Prajwal Revanna ಅವರ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಿರುವಂಥದ್ದು. ಸೊ ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಮಂಡ್ಯದ ಮಾಜಿ ಸಂಸದ ಶಿವರಾಮೇಗೌಡರು ಅವರು ನಮ್ಮ ಜೊತೆ ಇದ್ದಾರೆ. ಅವರ ಮೇಲೂ ಕೂಡ ಸಾಕಷ್ಟು ಆರೋಪಗಳು ಕೇಳಿ ಬರ್ತಿರುವಂಥದ್ದು. ಸೊ ಇದ್ರ ಬಗ್ಗೆ ಎಲ್ಲ ಅವ್ರನ್ನ ಮಾತಾಡ್ಸೋಣ. ಸರ್, ಈ ಒಂದು ಏನು ಪ್ರಕರಣ ಆಗಿದೆ Prajwal Revanna ಅವ್ರದ್ದು, ಅದರಲ್ಲಿ ನಿಮ್ಮ ಮಾತು ಅಂದರೆ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಿರುವಂಥದ್ದು. ಸೊ ಏನು ರಿಯಾಕ್ಷನ್ ಸರ್ ನಿಮ್ಮ?
ನಾನು ನಿನ್ನೆಲೇ ಈಗಾಗಲೇ ನನ್ನ ರಿಯಾಕ್ಷನನ್ನು ಕೊಟ್ಟಿದ್ದೀನಿ. ಅವನ್ಯಾರೋ ದೇವರಾಜೇಗೌಡ ಅಂತಕ್ಕಂಥವ್ನು ಬಂದು ನನ್ನನ್ನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದ ಅಂತ ಹೇಳಿ ನಾನು DK Shivakumar ಅವರಿಗೆ ಮಾತಾಡಬೇಕು ಅಂದಾಗ ಅವರು ನಾನು ಅವ್ರು ಕೊಟ್ಟು ಮಾತಾಡಲ್ಲ ಅಂದರು. ಹಂಗೆ ಫೋನಲ್ಲಿ ಮಾತಾಡಿ ಅನ್ನೋ ಹೊತ್ತಿಗೆ ಕೊಟ್ಟು ಅವ್ರೇನು ಹೇಳಲೂ ಇಲ್ಲ. ಅದನ್ನೇ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಏನೋ ಮಾತಾಡಿದ್ದಾರೆ ಅಂತೇಳಿಲ್ಲ, ಕ್ರಿಯೇಟ್ ಮಾಡಿ ಇಲ್ಲದ್ದೆಲ್ಲ ಚರ್ಚೆ ಆಯಿತು. ನಾನು ಅದಕ್ಕೆ ನನಗೆ ಇಂಥ ಬ್ಲ್ಯಾಕ್ ಮೈಲರ್ ಅಂತ ಅವ್ರಿಗೆ ಗೊತ್ತಾಗಲಿಲ್ಲ, ಗೊತ್ತಿದ್ದರೆ ನಾನು ಹೇಳ್ತಿದ್ದೆ. ಈಗಲೂ ನಾನು ಈ ರಾಜ್ಯದ ಜನಕ್ಕೆ ಹೇಳ್ತೀನಿ, ದೇವರಾಜೇಗೌಡ ನಂತರ ಮಾತಾಡುವಾಗ ಜನ ಹುಷಾರಾಗಿರಬೇಕು. ಒಂದು ವಿಶ್ವಾಸದ ಮೇಲೆ ಮಾತಾಡುವಾಗ, ಫಸ್ಟ್ ಟೈಮ್ ಬಂದು ನನ್ನ ಹತ್ರ ಮಾತಾಡಿ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಮಾತಾಡುವಾಗ,
ಯೋಗೇಶ್ ಎಕ್ಸಾಟಿಕ್ ವೆಜಿಟೇಬಲ್ ಕೃಷಿಯಲ್ಲಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ ನೀವು ಬಂದಿದ್ದೀರಿ TV9 ಅಂತಂದಾಗ ನಾವು ಮಾಹಿತಿ ಕೊಡ್ತೀವಿ. ಅದನ್ನು ಏನೋ ರಾಂಗಾಗಿ ತಿಳ್ಕೊಂಡು ಮಾಡಿದರೆ ಏನು ಮಾಡ್ಲಿಕ್ಕಾಗತ್ತೆ? ಅದಕ್ಕೆ ಇದಕ್ಕೆ DK Shivakumar ಅವ್ರದ್ದು ಪಾತ್ರ ಇಲ್ಲ, ನಂದು ಮೊದಲಾಗೇ ಇಲ್ಲ, ಇಬ್ಬರದು ನನ್ನ ವಿಚಾರದಲ್ಲಿ ನಡೆದಂಥ ಇದರಲ್ಲಿ ಏನೂ ಇಲ್ಲ. ಅದನ್ನು ಸುಮ್ಮನೆ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ಆದ್ದರಿಂದ ಇದಕ್ಕೆ SIT ತನಿಖೆ ಮಾಡಿದ್ದಾರೆ, ತನಿಖೆ ನಡೆಯೋದಕ್ಕೆ ಬಿಡಬೇಕು. SIT ತನಿಖೆ ಇಲ್ಲ, ನಡೆಸಬಾರ್ದು, ಅವ್ರ ಕೈಗೊಂಬೆ ಇವ್ರ ಕೈಗೊಂಬೆ ಅಂದರೆ ತನಿಖೆ ನಡೆಯೋದು ಹೆಂಗೆ? ಒಂದು ಸರ್ಕಾರ ಇದೆ, ಒಂದು ಅಧಿಕಾರಿಗಳು ಯಾರು ಕೈಗೊಂಬು ಅಲ್ಲ, ಅಧಿಕಾರ ಕಾಲು ಅಧಿಕಾರಿಗಳು ಇವರಿದ್ದಾಗ ಅಧಿಕಾರದಲ್ಲಿದ್ದಾಗಲೂ ಅದೇ ಅಧಿಕಾರಿಗಳಿದ್ದರು, ಬೇರೆ ಟೈಮಲ್ಲೂ ಅದೇ ಅಧಿಕಾರಿಗಳಿದ್ದರು. ಅಧಿಕಾರಿಗಳು ಅಧಿಕಾರಿಗಳೇನೆ, ಕಾನೂನು ಚೌಕಟ್ಟಲ್ಲಿ ಏನಿರುತ್ತೋ ಅದು ಮಾಡ್ತಾರೆ, ಏನು ನಡೀತಿದೆಯೋ ಮಾಡ್ತಾವ್ರೆ. ಅದರಲ್ಲೂ ಸಹಿತ 3 ಜನ SITನಲ್ಲಿರ್ತಕ್ಕಂಥವ್ರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು. ಅವರು ಮಾಡಿ ಹಿಡಿದು ಬಿಡ್ತಾರೆ ಅಂತೇಳಿ ಗೂಬೆ ಕೂರಿಸ್ತಕ್ಕಂಥ ಕೆಲಸನ ಸರ್ಕಾರದ ಮೇಲೆ ಮತ್ತು SIT ಮೇಲೆ ಮಾಡ್ತಾ ಇದ್ದಾರೆ ಇವರು. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಒಂದು ವಿನಂತಿ ಮಾಡ್ತೀನಿ, ಜನ ಅರ್ಥ ಮಾಡ್ಕೋಬೇಕು ಏನು ನಡೆದಿದೆ ಅಂತೇಳಿ. ನಾನು ಕುಮಾರಸ್ವಾಮಿಯವರ ಸ್ಟೇಟ್ಮೆಂಟ್ನೂ ಸಹಿತ ನೋಡ್ತಾ ಇದ್ದೀನಿ, ಸುದೀರ್ಘವಾಗಿ ಮಾತನಾಡ್ತಾ ಇದ್ದಾರೆ. ಈಗ ಅವರು ಹೇಳ್ತಾರೆ ಇದು ತನಿಖೆ ತಪ್ಪಾಗಿದ್ದರೆ ನಡಿಬೇಕು, ತಪ್ಪಾಗಿರೋರು ಯಾರು ಚೆಕ್ ಮಾಡಬೇಕಲ್ಲ. ಅದಕ್ಕೋಸ್ಕರ ಇವರು ಇದನ್ನು ತನಿಖೆ ನಡೆಯೋದಕ್ಕೆ ಸಂಪೂರ್ಣವಾದ ಸಹಕಾರ ಕೊಡಬೇಕು. ತನಿಖೆ ನಡೆದಾದ ಮೇಲೆ ಯಾರು ತಪ್ಪಿತಸ್ಥರು ಅಂತ ಇದ್ದಾರೋ ಅವ್ರ ಮೇಲೆ ಕ್ರಮ ಆಗಲಿ, ಯಾರು ಯಾವ್ಯಾವ ಹಂತದಲ್ಲಿ ತಪ್ಪು ಮಾಡಿದಾರೋ ಅವ್ರ ಮೇಲೆಲ್ಲ ಕ್ರಮ ಆಗಲಿ, ನಮ್ಮದೇನು ಅಡ್ಡಿ ಇಲ್ಲ ಅಂತಕ್ಕಂಥ ಮಾತು.
ಸರ್, ಅಂದರೆ ನಿಮ್ಮದು ಮತ್ತು DK Shivakumar ಅವ್ರದ್ದು ಕೈವಾಡ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಹಾಸನ, ಮಂಡ್ಯ ಸೇರಿದಂತೆ ಸಾಕಷ್ಟು ಕಡೆ ಪ್ರತಿಭಟನೆ ಆಗಿದೆ. ಅಂದರೆ ಫೋಟೋಗಳನ್ನ ಹಿಡಿದು ಸುಟ್ಟಿರೋದಾಗಿರ್ಬೋದು ಎಲ್ಲವೂ ನಡೆದಿದೆ. ಸೊ ನಿಮ್ಮ ಮನೆ ಬಳಿ ಕೂಡ ಕಾರ್ಯಕರ್ತರು ಬಂದಿದ್ದಾರೆ ಸ್ವಲ್ಪ ಜನ. ಸೊ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ.
ಅಲ್ಲ, ಸ್ವಲ್ಪ ಜನ ಅಲ್ಲ, ಕೇವಲ 5 ಜನ ಬಂದಿದ್ದು. ಈಗ ಅಪೋಸಿಷನ್ ಪಾರ್ಟಿಯವರು ಒಂದು ಸರ್ಕಾರ ಅಧಿಕಾರದಲ್ಲಿದ್ದಾಗ ಇಂಥದನ್ನು ರೇಕಪ್ ಮಾಡೋ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಇವೆಲ್ಲ ಮಾಡ್ತಾರೆ. ನಾವು ರಾಜಕಾರಣದಲ್ಲಿ ಇವೆಲ್ಲ ಹೊಸ್ದಾಗಿ ನೋಡ್ತಾ ಇಲ್ಲ, ಭಾಳ ವರ್ಷದಿಂದ ನೋಡ್ತಾ ಇದ್ದೀವಿ ಈ ಪ್ರತಿಭಟನೆಗಳು, ಈ ಹೋರಾಟಗಳು. ಈಗ ಮಂಡ್ಯದಲ್ಲೂ ಸಹಿತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಒಂದು 400-500 ಜನ ಸೇರಿದ್ದಾರೆ. ಇಲ್ಲೂ ಸಹಿತ ನನ್ನ ಮನೆ ಮುಂದೂ ಸಹಿತ ಕೆಲವರು ಒಂದು ಬೆರಳಲ್ಲಿ ಎಣಿಸ್ತಕ್ಕಂಥ 7-8 ಜನ ಇದ್ದರು. ನಾನೇ ಅವರಿಗೆ ಮಾತಾಡಿಸಿ ಕಳಿಸ್ರಪ್ಪ ಅಂತ ಹೇಳಿದ್ವಿ. ಇದೆಲ್ಲ ಸರ್ವೇ ಸಾಮಾನ್ಯ. ಅದರಿಂದ ಇದು ಯಾರೂ ಸಹಿತ ಅವ್ರು ಪ್ರತಿಭಟನೆ ಮಾಡೋದು ತಪ್ಪು ಅಂತ ನಾನು ಹೇಳಲ್ಲ, ಅದು ಅವ್ರ ಹಕ್ಕು. ಪ್ರತಿಭಟನೆ ಮಾಡೋದು, ವಿರೋಧ ಮಾಡೋದು ಅವ್ರ ಹಕ್ಕು. ಕಾನೂನು ಚೌಕಟ್ಟಿನಲ್ಲಿ SIT ಮಾಡಿದ್ದಾರೆ. SIT ಇದು ತನಿಖೆ ಮಾಡ್ತಾ ಇದ್ದಾರೆ. ಸುಮ್ಮನೆ ಯಾರ ಮೇಲೋ ಗೂಬೆ ಕೂರಿಸ್ಬಿಟ್ಟು ಸರ್ಕಾರದವ್ರು ಏನೋ ಮಾಡ್ತಾ ಇದ್ದಾರೆ ಅಂತೇಳಿ ಮಾಡೋರು ಯಾರು? Next what next? ಈಗ ಅಶ್ಲೀಲ ವಿಡಿಯೋ ಪ್ರಕರಣ ನೆನ್ನೆ ಮೊನ್ನೆ ಎಲೆಕ್ಷನ್ಗೋಸ್ಕರ ಮಾಡಿರ್ತಕ್ಕಂಥ ವಿಡಿಯೋ ಪ್ರಕರಣ ಅಲ್ಲ ಇದು. ಇದೇ ದೇವರಾಜೇಗೌಡ ಅಂತಕ್ಕಂಥ ಯಾರು ಲಾಯರ್ ಇದ್ದಾನಲ್ಲ, ಇವನು 2, 4, 3 ವರ್ಷದಿಂದ ಈ ರಾಜ್ಯದ ಈ ಜಿಲ್ಲೆಯಲ್ಲಿ ಪೆನ್ ಡ್ರೈವ್ ಹಗರಣ ಇದೆ, ಸ್ಟೇ ತಂದಿದ್ದಾರೆ, ಇಂಥ ಪೆನ್ ಡ್ರೈವ್ಗಳಿದ್ದಾವೆ, ನೂರಾರು ಪೆನ್ ಡ್ರೈವ್ಗಳಿದ್ದಾವೆ ಅಂತ ನೋಡಿ ನೋಡಿ ತೋರಿಸಿ ಮಡಿಕೊತಿದ್ದಾನೆ ದೇವರಾಜೇಗೌಡ. ದೇವರಾಜೇಗೌಡ ಇನ್ನೊಬ್ಬ ಯಾರೋ ಕಾರ್ತಿಕ್ ಅಂತ ಡ್ರೈವರ್, ಇವರಿಬ್ಬರು ಕೈವಾಡದಿಂದಲೇ ಆಗಿರಬೇಕು. ಇದು ನಡ್ಕೊಂಬಂದಿದೆ. ಈಗ ಈ ಸಂದರ್ಭದಲ್ಲಿ ಬ್ಲಾಸ್ಟ್ ಆಗಿದೆ. ಅವರೇ ಬ್ಲಾಸ್ಟ್ ಮಾಡಿರ್ಬೇಕು, ಚುನಾವಣೆ ಇರಬೇಕು ಅಂತೇಳಿ. ಯಾಕೆಂದರೆ ರೇವಣ್ಣವ್ರ ಕುಟುಂಬ ಕಂಡ್ರು ಅವ್ರಿಗೆ ಆಗ್ತಿರ್ಲಿಲ್ಲ, ಏಕಾಏಕಿ ಬೈತಿದ್ರು ರೇವಣ್ಣವ್ರ ಕುಟುಂಬವ. ಆದ್ದರಿಂದ ಇದರಲ್ಲೆಲ್ಲ ಪಾತ್ರಧಾರಿ ದೇವರಾಜೇಗೌಡನೇ ಅಂತ ಅನ್ನೋದು ನನಗೆ ಅನ್ನಿಸ್ತದೆ. ನಾನು ಅವ್ನು ನನಗೆ ಮಾತಾಡಿದ್ದು ದಾಟಿ ನೋಡಿದ್ರು ಸಹಿತ ಅವನ್ನ SIT ಅವರು ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸ್ಬೇಕು.
ಸರ್, ನೀವು